Hi friends, welcome back to my channel. ಇವತ್ತಿನ ವಿಡಿಯೋ ತುಂಬ ಎಕ್ಸೈಟ್ಮೆಂಟಲ್ಲಿ ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ತುಂಬ ಖುಷಿಯಾಗಿ. ಸೊ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಎಲ್ಲಿಗಪ್ಪ ಇವ್ರು ಈ ರೀತಿ ರೆಡಿ ಆಗಿದ್ದಾರೆ ಅಂತ ಅಂದ್ಕೊಳ್ತಿರ್ಬೋದು. ಸೊ ಏನಿರ್ಬೋದು ಅಂತ ಗೆಸ್ ಮಾಡಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ವ್ಲಾಗ್ನ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿಯಾಗಿ ನೋಡಿ.
ಹಾಂ ರೀ, ಹಾಂ ನಡ್ರಿ ಚೋಟುಗಳ. ಬಾಯ್ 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 ಬಾಯ್.
ಸೊ ಇದು ಬಂದ್ಬಿಟ್ಟು ಇವಾಗ ನಾವು ಒಂದು ಲಾಂಗ್ ಟ್ರಿಪ್ ಆಗಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ಮಕ್ಕಳ ಜೊತೆ. ಯಾವಾಗಲೂ ಕೂಡ ಹತ್ರದಲ್ಲೇ ಇರುವಂಥ
ಸ್ಪೆಷಲ್ ಆಗಿ. ಏ, ಇನ್ನೊಂದೆರಡು ಬೆಡ್ಶೀಟ್ ತರ್ಬೇಕಿತ್ತು.
ಊರುಗಳಿಗೆ ಟ್ರಿಪ್ ಮಾಡಿದ್ವಿ. ನಮ್ಮ ಮಕ್ಕಳು ಹುಟ್ಟಿದ ನಂತರ ಅವ್ರಿಗೆ ಇದು ಫಸ್ಟ್ journey ಆಗಿರುತ್ತೆ.
ಬರ್ರಿ ಬರ್ರಿ ನೀವು.
ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದು ಇದೇ ಮೊದಲು, ಅದಕ್ಕೋಸ್ಕರ ಹೇಳ್ತಾ ಇರೋದು ಫಸ್ಟ್ journey ಅಂತ.
ಇದ್ರೊಳಗೆ ಈಗ ತಿನ್ನಕದಾವು ಏನನ್ನ ಇದನ್ ಮುಂದೆ ಇಡ್ಬೇಕು.
ಅವರು ದೊಡ್ಡವ್ರು ಆಗೋವರೆಗೂ ಕೂಡ ನಮಗೆ ಸ್ವಲ್ಪ ಅವ್ರನ್ನ ಕ್ಯಾರಿ ಮಾಡ್ಕೊಳ್ಳೋದು ಅದು ಎಲ್ಲ ಕಷ್ಟ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ನಾವು ಎಲ್ಲೂ ಈ ಥರ ಲಾಂಗ್ ಟ್ರಿಪ್ ಮಾಡೇ ಇರಲಿಲ್ಲ, ಟೂರ್ ಥರ ಮಾಡಿರಲಿಲ್ಲ.
ಬರ್ರಿ.
ಅದಕ್ಕೋಸ್ಕರ ಇವತ್ತು ಒಂದು ಜಸ್ಟ್ ಒಂದು 3 ಡೇಸ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ತಗೊಂಡೆ ತಗಮ್ಮ.
ಎಲ್ಲಿಗೆ ಏನು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಇಷ್ಟ ಆದರೆ ಎಲ್ಲಿಗೆ ಅಂತ ಕೂಡ ಗೆಸ್ ಮಾಡಿ ತಿಳಿಸಿ, ನಮಗೂ ಕೂಡ ಖುಷಿ ಆಗುತ್ತೆ ನೀವು ಗೆಸ್ ಮಾಡಿರೋದು.
ಇಂಥ.
ಸೊ ಇವಾಗ ರೆಡಿಯಾಗಿ ಎಲ್ಲ ಲಗೇಜ್ನ ಪ್ಯಾಕ್ ಮಾಡಿ ನಿನ್ನೆಯಿಂದನೇ ನಾವು ಪ್ಯಾಕ್ ಮಾಡಿರೋದು ವಿಡಿಯೋ ಎಲ್ಲದೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಆ ವಿಡಿಯೋದಲ್ಲಿ ಕೂಡ ನಾನು ಮೆನ್ಷನ್ ಮಾಡಿರಲಿಕ್ಕಿಲ್ಲ ನಾವು ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಜಸ್ಟ್ ಒಂದು ಟ್ರಿಪ್ ಆಗಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಷ್ಟೇ. ಸೊ ಹೊರಡೋಕ್ಕೂ ಮುಂಚೆ ಕಾರ್ ಪೂಜೆ ಎಲ್ಲ ಮಾಡ್ಕೊಳ್ಬೇಕು. ಮಾಡಿದ ನಂತರ ಇದು ಒಂದು ಪಾಸಿಟಿವ್ ಆಗಿ ನಮಗೆ journey ಶುರು ಮಾಡೋದಕ್ಕೂ ಮುಂಚೆನೇ ಒಂದು ಒಳ್ಳೆ ವೈಬ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ಮೊದಲಿಂದ ಈ ರೀತಿ ಮಾಡ್ಕೊಂಡು ಬಂದಿರೋದೇ ಇದೆ. ಎಲ್ಲರೂ ಕೂಡ ಒಂದು journey ಎಲ್ಲಿಗಾದರೂ ಹೋಗ್ತೀವಿ ಅಂತಂದರೆ ಪೂಜೆ ಮಾಡಿಕೊಂಡು ಗಾಡಿಯನ್ನು ಶುರು ಮಾಡೋದೇ ಒಳ್ಳೆಯದು ಅಲ್ಲಿಂದ. ಯಾಕಂತಂದರೆ ನಮ್ಮ journey ಸುಖಕರವಾಗಿರಲಿ, ಕ್ಷೇಮವಾಗಿರಲಿ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಮಾಡಿರ್ತೀವಿ ಅಂದಮೇಲೆ ಎಲ್ಲೋ ಒಂದು ಕಡೆ ನಮಗೆ ಅದು ಕಾಯುತ್ತೆ ಅನ್ನೋ ಒಂದು ರೀಸನ್ ಇಟ್ಕೊಂಡು ಇದನ್ನೆಲ್ಲ ಮಾಡಿಕೊಂಡು ಹೊರಡುವಂಥದ್ದು. ಸೊ ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಅದು ಕೂಡ ನಮ್ಮ ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದನೂ longjourney ಅಂತ ಹೇಳ್ಬಿಟ್ಟು ಒಂದು familytrip ಅಂತ ಹೇಳ್ಬಿಟ್ಟು ಯಾವಾಗೂ ಕೂಡ ನಾನು ಮಾಡೇ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ವೀವರ್ಸ್ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವ್ರಿಗೂ ಕೂಡ ಸ್ಪೆಷಲ್ ಆಗಿರುತ್ತೆ ಈ ವಿಡಿಯೋ. ಅವರು ಕೂಡ ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳ್ಕೊಂಡೆ ನಾನು ತುಂಬ ಖುಷಿಯಿಂದ ಈ ವಿಡಿಯೋಸ್ನ ಮಾಡ್ತಾ ಇರೋವಂಥದ್ದು. ಸೊ ನೋಡ್ತಿರ್ಬೋದು, ನಮ್ಮ ಧನ್ಯ ಮಲಗಿದ್ಲು.
ಇನ್ನು ಮಕ್ಕಳೆಲ್ಲ ಫುಲ್ಲು ರೆಡಿಯಾಗಿ, ಅವರಂತೂ ಫುಲ್ ಖುಷಿಯಾಗಿ ರೆಡಿಯಾಗಿದ್ದಾರೆ. ಮಕ್ಕಳಿಗೂ ಕೂಡ ಒಂದು journey ಅಂದ ಕೂಡಲೇ ತುಂಬಾ ಖುಷಿ ಅಲ್ವಾ, ಅದಕ್ಕೋಸ್ಕರ. ಸೊ ಇನ್ನೇನು ಹೊರಡೋದಕ್ಕೆ ರೆಡಿ ಎಲ್ಲದೂ ಕೂಡ ಮುಂದೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ಒಂದು ಒಳ್ಳೆ ದೇವಸ್ಥಾನ, ದೇವರ ದರ್ಶನ ಮಾಡಲಿಕ್ಕೆ ಅಂತ ಈ ಒಂದು ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಸೊ ಎಲ್ಲಿಗೆ ಏನು ಅಂತ ನೀವೇ ಗೆಸ್ ಮಾಡಿ ನೋಡೋಣ. ದಯವಿಟ್ಟು ನಿಮ್ಮ ಒಂದು ಕಮೆಂಟ್ ನೋಡೋದಕ್ಕೆ ನಾನು ಕಾತುರದಿಂದ ಕಾಯ್ತಾ ಇರ್ತೀನಿ, ಅದಕ್ಕೋಸ್ಕರ ಕಮೆಂಟ್ ಮಾಡಿ ಅಂತ ಕೇಳಿದ್ದೀನಿ. ಸೊ ಹೊರಡಬೇಕು ಇನ್ನು. journey ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಕಂಟಿನ್ಯೂ ನೋಡ್ತಾ ಹೋಗಿ. ಒಂದಿಷ್ಟು ಬೇಕಿರೋ ಐಟಮ್ಸ್ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ತೊಗೊಳೋದಿತ್ತು. ಮತ್ತು ಏನಾದರೂ ಮರ್ತುಬಿಟ್ರೆ 3 ಡೇಸು ಅದು ಮಕ್ಕಳು, ಪುಟಾಣಿ ಮಕ್ಕಳ ಜೊತೆಗೆಲ್ಲ ಹೊರಡ್ತಿದ್ದೀವಲ್ವ, ಅದಕ್ಕೋಸ್ಕರ ಎಲ್ಲದು ಇರಬೇಕು ಅಂತ ಕೇರ್ಫುಲ್ಲಾಗಿ ನೋಡ್ಕೊಂಡು ನೋಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತಾ ಇದ್ವಿ.
ದೊಡ್ಡಪ್ಪನ ಹತ್ರ ಹೋಗ್ತಾನೆ ಈಗ. ತಾತ, ನೀನು ಹೋಗಮ್ಮ, ದೊಡ್ಡಪ್ಪನ ಹತ್ರ ಹೋಗು.
ಈಗ ಫಸ್ಟು ನಮ್ಮ journey ಶುರು ಆಗ್ತಾ ಇದೆ.
ಚಪ್ಪಲ್ ಇಲ್ಲೇ ಬಿಡು, ಚಪ್ಪಲ್ ಇಲ್ಲಿ ಬಿಟ್ಟು ದೊಡ್ಡಪ್ಪನ ಹತ್ರ ಹೋಗು.
ನಾವೆಲ್ಲ ಇಲ್ಲಿ ಹತ್ಕೊಂಡು ಕೂತಿದ್ದೀವಿ. ಹಿಂದ್ಗಡೆ ಸೀಟಲ್ಲಿ ನಾನು, ನಮ್ಮ ಮನೆಯವರು, ನಮ್ಮ ಫ್ಯಾಮಿಲಿ ಕೂತ್ಕೊಂಡಿದ್ವಿ.
ಮೆಲ್ಕ ಶಿವನೇ ಮಲ್ಲಯ್ಯ.
ಮುಂದ್ಗಡೆ ನಮ್ಮ ಗಾಡಿ ಓನರ್ ಜೊತೆಗೆ ಹೆಡ್ ಆಫ್ the family ಅಂದರೆ ಇವಾಗ ನಮ್ಮ ಭಾವ.
ಈಗ ಗಾಳಿ ಬಂತ.
ಈಗ ಈ ನಮ್ಮನ್ನೆಲ್ಲ
ಜೇಜಿ ಮಾಡ್ರಮ್ಮ.
ಜೇಜಿ ಮಾಡ್ರಿ, ಜೇಜಿ ಮಾಡ್ರಿ.
ಕರ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ಹೋಗೋದು ಅಂತಂದು ಅವ್ರಿಗೆ ನಾನು ಹೆಡ್ ಆಫ್ the family ಅಂತ ಹೇಳ್ತಾ ಇದ್ದೆ.
ಆಯ್ತು, ತೇರ್ ಆಗ್ಲೇ ಮುಂದಕ್ಕೆ ತಂದು ನಿಂದ್ರಿಸ್ಬಿಟ್ಟಾರ.
ನೋಡಿ ಫ್ರೆಂಡ್ಸ್, ನಮ್ಮ ಊರಿನ ಜಾತ್ರೆ ಇನ್ನು ಮುಂದೆ. ಜಾತ್ರೆಗೆ ತೇರು ಹೊರಗಡೆ ಬಂದಿದೆ. ಆಲ್ರೆಡಿ ತೇರು ಹೊರಗಡೆ ಬಂದಿದೆ. 12ನೇ ತಾರೀಕು, ಸಾರಿ, 1ನೇ ತಾರೀಕಿದೆ.
ಆಕಿ ಇದಾದ್ಲ ಇಲ್ಲಿ ಇದು ಮಾಡ್ರಿ. ನೀನ್ ಬಾಳ ಹೊತ್ತು ಕಾಲ್ ಮ್ಯಾಗ ಕುಂದ್ರಿಸ್ಕೊಬೇಡ್ರಿ, ಕಾಲ್ ಬ್ಯಾನತ್ತವ.
ಹೋಗಿ ಮಜಾ ಬಂತ ಸಕ.
ಸರಿ ಆತಲ್ಲಪ್ಪ.
ಸರಿ ಐತೆ ಕೆಲ ಫ್ರೀ.
ನಮ್ಮ ಸಮ್ಮ ಎಲ್ಲದಳ?
ಸಮ ಇಲ್ಲ.
ಇವತ್ತು ಸ್ಯಾಟರ್ಡೆ, 3 ಡೇಸ್ ಕಂಟಿನ್ಯೂಯಸ್ ಆಗಿ ರಜೆ ಬಂದಿತ್ತು. ಅದಕ್ಕೋಸ್ಕರ ಹೊರಡೋಣ ಅಂತ ಈಗ ಪ್ಲ್ಯಾನ್ನ ಮಾಡ್ಕೊಂಡ್ವಿ. 3 ಡೇಸ್ವರೆಗೂ ನಮ್ಮ journey ಇವಾಗ ಮಸ್ಕಿಯಿಂದ ಶುರುವಾಗಿದೆ. ಮಸ್ಕಿಯಿಂದ ಶುರುವಾಗಿ ಎಲ್ಲಿವರೆಗೂ ಡೆಸ್ಟಿನೇಷನ್ ಇದೆ ನೋಡೋಣ ಬನ್ನಿ.
ಅಂತ ರೋಗಾಣುಗಳು ಕೀಟಾಣುಗಳು.
ಏನಿರಲ್ಲ ಅಲ್ಲಮ್ಮ.
ಚೋಟು.
ಹಂಗ ಗಡ್ಡ ಬಿಟ್ಕೊಂಡು.
ಸರಿ, ಹಿಂದಕ್ಕೆ ಸರಿ.
ಸಾಬ್ರಾಗಿರ ಸಾಬ್ರು.
ಚೋಟು.
ನಾನು
ನೋಡು. ಮುಂದೆ ಬಂದಿದ್ದ ನಂತರ ನಮ್ಮ ಧನ್ಯ ಎದ್ಬಿಟ್ಲು. ಎದ್ದಿದ ನಂತರ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಕೂತಿದ್ವಿ. ಹಾಗೆ ಇಲ್ಲಿ ಮುಂದೆ ಸಿಂಧನೂರಿಗೆ ಎಂಟ್ರಿ ಆದ್ವಿ ನಾವು ಈಗ ಫಸ್ಟು.
ಹೋಗ ಅಂದ್ಬಿಡ್ತಾಳೆ ಈಗ.
ಸಮ್ಮು ಸಾತು, ನಾಲ್ಗೆ ಹಿಂಗೆ ಹಿಂಗೆ ಮಾಡ ಸಾತು, ಹಿಂಗೆ ಹಿಂಗೆ ಮಾಡ, ತಾನು ಮಾಡ್ತಾವಳ.
ನಾನು ತೋರಿಸ್ತಾಳ ನೋಡು.
ಹಿಂಗ ಸಮ್ಮು. ಏ ಗುಂಡ ಮಿಲ್ಲಿ.
ಧನ್ಯ.
ಧನ್ಯ.
ಸಾತ್ ಮಾತಾಡು.
ನೀ ಮಾಡು ಸಾತು ಧನ್ಯ.
ಅಣ್ಣನ ನೋಡ್ತದೆ ಬೇರೆ.
ಸಮ್ಮ, ನಿನ್ ಮಕ್ಕ ಸಮ್ಮ.
ಏ, ಎದಕ್ ಮಕ್ಕಳಿದ್ದೆ? ಟಿಫನ್ ಮಾಡ.
ಇಲ್ಲಿ ಆರೆಂಜ್ ಗಿರೆಂಜ್ ಅನ್ನು ಕೊಡು ಒಂದ್ ಯಾವ್ದನ ತಗ ತಿಂದ್ರೆ.
ಆಯ್ತು, ಈಗ ಟಿಫಿನ್ ಸೆಂಟರ್ ಬಂತಲ್ಲ.
ಎಲ್ಲಿ?
ಈಗ ಆತ ಇಲ್ಲಿ ಮುಂದೆ ಒಬ್ಬ ಇದಾದಂತ ಹೇಳಿ ರೆಡ್ಡಿ ಇದಾನ ನೋಡಮ್, ಚಲೋ ಮಾಡ್ತಾನ.
ಇಲ್ಲ, ಯಾವಿಲ್ಲ.
ಚೋಟಿ ಚೋಟಿ.
ಅಲ್ಲಿದ್ದ ಅವ್ನ್ ತೆಗದ್ನ ಏನ್ ಮಾಡಿದ್ನ? ಅಲ್ಲ, ಹೋಟ್ಲಂತೂ ಕುಂತು ಉಣಾವ್ ಇಲ್ಲಿ ನೋಡಪ್ಪ. ಈಗ ಆತ ಇಲ್ಲಿ ಮತ್ ಮಾನ್ಯಾಗ ಸುಡ್ಡುಗಾಡು.
ಈ ಕಡೆ ಹೋಗ್ಬೇಕು.
ನಾನು ಈ ಕಡೆ ಅಂದ್ರೆ ಮತ್ತೆ ಅದು ವೆಂಗಮಾಂಬ ಐತಿ, ಮತ್ತೆ ಹಿಂದಕ್ಕೆ ಹೋದ್ರೆ ಹಿಂದಕ್ಕೆಲ್ಲನೂ ಕುಂತು.
ಇಲ್ಲಿ ಇಷ್ಟ್ರಾಗಿಲ್ಲ.
ಅಪ್ಪ ಲೈಕ್.
ಸತ್ಕಾರನ ತೆಗೆದು ಬಿಟ್ರಿ ಈಗ.
ಸತ್ಕಾರ ತೆಗೆದ್ಬಿಟ್ರ.
ಚೋಟ.
ಇದೇ ಇಲ್ಲಿ ಇದಾವ.
ಅಪ್ಪ ಲೈಕ್ ಅಂತ.
ಇಲ್ಲೇ ಬಾಗ್ಲಾಗ ಇಲ್ಲೇ ಒಂದ್ ಇರ್ಬೇಕಲ್ಲ.
ಇಲ್ಲೇ ಇಲ್ಲ.
ಈ ಬೇಕ್ರಿ ಪಕ್ಕ.
ದೊಡಮ್ಮ.
ಇಲ್ಲೇ ಮಾಡ ಸುಮ್ಮನೆ, ಆ ಕಡೆ ಆಗೋದಿಲ್ಲ, ಆ ಕಡೆ ಆಗೋಲ್ಲ ಇಲ್ಲಿ.
ದೊಡಮ್ಮ, ಈಗ ಪಾಪ ಲೈಕ್ ಮಾಡಿತ್ತು.
ಲೈಕ್ ಮಾಡಿದ್ದಾನು.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಸಿಂಧನೂರಿಗೆ ಬಂದು ಮೊದಲು ಕಾರ್ಗೆ ಊಟ ಮಾಡಿಸ್ಬೇಕಲ್ವಾ, ಅದಕ್ಕೋಸ್ಕರ ಊಟ ಮಾಡಿಸ್ತಾ ಇದ್ದಾರೆ. ಅದೇನಪ್ಪ ಅಂದರೆ ಡೀಸೆಲ್ ಹಾಕ್ತಾ ಇದ್ದಾರೆ. ಇವಾಗ ನಾವು ನೋಡಿ ಗಾಡಿಗೆ ಡೀಸೆಲ್ ಗಾಡಿನ ಪೆಟ್ರೋಲ್ ಗಾಡಿನ ಇದು?
ಡೀಸೆಲ್.
ಡೀಸೆಲ್ ಹಾಕಿಸ್ತಿದ್ದಾರೆ owner, head of the family ಅಲ್ಲಿ.
ಓನರ್ ಅಲ್ಲ, ಮಾಮ.
ಮ್ಯಾನೇಜ್ ಮಾಡ್ತಿದ್ದಾರೆ.
ಸುಮ್ಮನೆ.
ಇವಾಗ ನಮ್ ದನ್ನು ಇಲ್ಲಿಗೆ ಬಂದ್ಲು, ಎದ್ದು ಬಿಟ್ಲು.
ಓನರ್ನೇ ಯಾರು ಮತ್ತೆ ಅದು?
ಇಲ್ಲಿಗೆ ಬಂದು ಕುತ್ಕೊಂಡ ನೋಡ್ರಿ, ಹೆಂಗ್ ಹೆಂಗ್ ಕುಂತಾಳ, ಹೆಂಗ್ ಕುಂತಾಳ ರಾಣಿ ಅವ್ರ ಅಣ್ಣನ ಪಕ್ಕಕ್ಕ.
ಟೋಪ್ ಇರ್ಬೇಕ, ನಮ್ಗೆ ಕೂದಲು ಬರಲ್ಲ.
ಯಾವಾಗ ನಾರ್ಮಲ್ ಇದ್ದಾಗ ಆಕಿ ಅಂದ್ರೆ
ಚಿಕ್ಕಿ ಚಿಕ್ಕಿ ಚೋಟಿ.
ಚೋಟಿ.
ಮೂಗ್ ಮುಟ್ಬಾರ್ದಕ್ಕಂದ. ಸಮ್ಮು ನೋಡ್ರಿ ಇಲ್ಲಿ, ಸಮ್ಮು ಸಮ್ಮು.
ಎಲ್ಲಿ ಚಮ್ಮು ಮಾತಾಡ್ಸಿ.
ಇವತ್ತು ಯಾವ್ದಾವ್ದೋ ಡ್ರೆಸ್ ಹಾಕೊಂಡಾಳ ಏನ. ಮತ್ತೆ ನಮ್ journey ಕಂಟಿನ್ಯೂ ಆಗುತ್ತೆ.
ಪೆಟ್ರೋಲ್ ಬಂಕ್ ಇದು, ಅಲ್ಲಿ ಆಮೇಲೆ
ರೀ, ಅಲ್ಲ, ಟಿಫನ್ ಎಲ್ಲಿ ಮಾಡೋಣ? ಅಲ್ಲಿ ಮುಂದೆ ಇರ್ತೈತೇನ?
ಅಲ್ಲ, ಇರ್ತಾವ ಬಾ ಮುಂದೆ, ಅಲ್ಲಿ ಎಲ್ಲಿ ಮಾಡ್ಬಿಡು.
ಮುಂದೆ ಯಾವಿಲ್ಲ ಅಣ್ಣ.
ಚೆನ್ನಾಗಿಲ್ಲಲ್ರಿ ಅಲ್ಲಿ.
ಯಾವಿಲ್ಲ ಮುಂದೆ. ಇಲ್ಲೇ ಬರ್ತಾನೆ, ಇಲ್ಲೇ ಟರ್ನಿಂಗ್ ಲೆಫ್ಟ್ ಸೈಡ್.
ಇಲ್ಲಿ ಯಾವ್ದೋ ನೂತನ ಇನ್ನ ಪ್ರಾರಂಭ ಅಂತ ಹೇಳಕತ್ತಾವ ಸತ್ಕಾರ ಟಿಫನ್ is.
ಏ ನಾಷ್ಟ ಮಾಡಂಬ್ರ ಪೋ ಇಲ್ಲೇ.
ಅದು ಬಂದಾಗೈತ್ರಿ ಅದು.
ಬಂದಾಗೈತ್ರಿ. ಇದು ಯಾವ್ದು? ಇಲ್ಲ, ಇದು ಬೇಕ್ರಿ ಪಕ್ಕಕ್ಕೆ ಯಾವ ಇರ್ಬೇಕಲ್ಲ ಶಂಭು, ಲೈಟ್ ಆಗಿ.
ಐತ್ ನೋಡಿ, ಐತ್ ಐತ್, ಹೊಡೆಯಪ್ಪ ಬೇಕು ಬೇಕು.
ಇದು ಯಾವ್ದು?
ಸಮ್, ನೀನು ಊಟ ಮಾಡಿದ್ಯೋ?
25 ಜನವರಿ ಸ್ಟಾರ್ಟ್.
ಮಾಡಿಲ್ಲ.
ಅದು ಸರಿ ಬಿಡು, ಅದು ಅಲ್ಲಿ ಹಾಕ್ಯಾರ ಬೋ.
ಹಾಕಕ್ ದಾರಿ ಇಲ್ಲ ಇಲ್ಲಿ ಹಾಕಿ.
ರೀ, ಅಲ್ಲಿ ಒಳಗಡೆ ರೋಡಿಗೆ ಒಬ್ಬ ಬಂದಿದ್ನಲ್ಲ, ಅವ್ನು ತೆಗ್ದ್ಬಿಟ್ರು.
ಎಲ್ಲ.
ಇಲ್ಲೊಂದು ಐತಿ ನೋಡಮ್ಮ.
ಚಡೆ.
ಅಲ್ಲ, ಜಾಗ್ರತೆ.
ಸೊ ಇನ್ನು ನಾವು ಈಗ ಟಿಫಿನ್ಗೆ ಅಂತ ಹೊರಡ್ತಿದ್ದೀವಿ, ಟಿಫಿನ್ ಎಲ್ಲಿ ಮಾಡ್ಕೊಳ್ಳೋದು ಅಂತ.
ಉಡುಪಿ.
ಸೊ ಇವಾಗ ನಾವು ಟಿಫಿನ್ಗೆ ಹೊರಡ್ತಾ ಇದ್ದೀವಿ.
ಮಿತ್ರ ಸಮಾಜ.
ಏನು ಟಿಫಿನ್ ಬೆಳಿಗ್ಗೆ?
ಮಿತ್ರ ಸಮಾಜ.
ನೋಡೋಣ. ಈಗ ತುಂಬ ಲೇಟ್ ಆಗಿದೆ ಟಿಫಿನ್
ಏ, ಮೂರಲ್ಲ, ನಾಲ್ಕು ಅದಾವ. ಇಲ್ಲ, ಇಲ್ಲಿ ಏಕ ಮೂರ್ ಇದಾವ, ಆ ಕಡೆ ಹಿಂದಕ್ಕೊಂದು ಐತಿ.
ನಡೀರಿ ಸಾಕು.
ಬಾ ನೆಲಕ್ಕೆ ಬಾ.
ಇದಮ್ಮ.
ಇಲ್ಲೇ ಇಡು, ಅವನ ಯಾಕೆ ತಗೊಂತೀರಿ? ಹ್ಞೂ ಹ್ಞೂ ಅಲ್ಲಿ ಹಂಗೆ ಮನ್ಸಕ್ ನಡೀತ. ಅಲ್ಲೇ ಇರ್ಲಿ ಬಾ, ಆಮೇಲೆ ಹಾಕೋಣ. ಅಲ್ಲೇನಾಗಲ್ಲ, ಅಲ್ಲಿ ಒಳಗಿರುತ್ತೆ ಬಾ.
ಅಲ್ಲ, ಅದ್ರಾಗ ಹಾಕಮ್ಮ ಸರಿಯಾದ.
ಆಮೇಲೆ ಆಮೇಲೆ ಹಾಕಂತ. ನಿದ್ದೆ ಬಂತು, ನಿದ್ದೆ. ಆಯ್ತು, ಬೇಡ, ತೊಳೆಲ್ಲ. ನಾ ಕಾಣಿಸ್ನ? ಕಾಣಲ್ಲ, ಬರೀ ಎಲ್ಲರಿಗೂ ಮಾಡೋದೇ. ಸಾಕು. ತಿನ್ನು ಸಮ್ಮ, ಪೂರಿ ತಿನ್ನು, ತಿನ್ನು, ಪೂರಿ ತಿನ್ನು. ಆಯ್ತು, ಕೊಡಿಸ್ತೀನಿ, ತಿನ್ನು ಫಸ್ಟ್. ಆರ್ಸಿಟ್ಟಿನಿ.
ಆದಷ್ಟು ಇಲ್ಲಿ ನಾನು ರಾ ವೀಡಿಯೋಸ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ದೆ. ಕೆಲವೊಂದು ಟೈಮಲ್ಲಿ ಏನೇನೋ ಮಾತಾಡಿಕೊಂಡು ಸ್ವಲ್ಪ ಹಾಗೆ ರಾ ವಿಡಿಯೋ ಚೆನ್ನಾಗಿರಲ್ಲ ಅಂದ್ಕೊಂಡು ಈಗ ಬಂದಿದ್ದು ನಾವು ಸಿಂಧನೂರಲ್ಲಿರೋ ಮಿತ್ರ ಸಮಾಜ ಧರ್ಮಸ್ಥಳ ಹೋಟೆಲ್ಗೆ. ಸೊ ಅಲ್ಲಿ ಬಂದು ತುಂಬ ಚೆನ್ನಾಗಿ ಟಿಫಿನ್ ಇತ್ತು. ಬೆಳಗ್ಗೆ ಟಿಫಿನ್ ಮಾಡ್ಕೊಂಡಿರಲಿಲ್ಲ ನಾವು, ಅದಕ್ಕೋಸ್ಕರ
ಬಾ ಗುಡ್ಡ. ಅಮ್ಮನ ಕೈ ಹಿಡ್ಕ.
ಅಮ್ಮ ಹಿಡ್ಕೊಂಡು.
ಮುಂದೆ ಎಲ್ಲಾದರೂ ಹೋಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮುಂದೆ ಇಲ್ಲಿ ಸಿಂಧನೂರಿಗೆ ಬಂದು ಟಿಫಿನ್ ಮಾಡ್ಕೊಂಡ್ವಿ.
ಬೇಡ ಬೇಡ ಬೇಡ.
ಅಷ್ಟರಲ್ಲಿ ಬರೋಷ್ಟರಲ್ಲಿ ತುಂಬಾ ತಡವಾಗೋಗಿತ್ತು, ಎಲ್ಲರೂ ತುಂಬ ಹಸ್ವಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ತುಂಬ ಚೆನ್ನಾಗಿತ್ತು ಟಿಫಿನ್ ಮಾತ್ರ.
ನಡಿ ಮಾಮನಿಂದ ನಡಿ. ಬಾ.
ನಮ್ಮ ಕಾರ್ ಅಲ್ಲಿ ಬಿಟ್ಬಿಟ್ಟಿದ್ದಾರೆ, ಪಾರ್ಕಿಂಗ್ ಇಲ್ಲದೆ ಇರೋದಕ್ಕೆ. ಹೋಟೆಲ್ ಮುಂದೆ ಪಾರ್ಕಿಂಗ್ ಇರಲಿಲ್ಲ, ಅದಕ್ಕೋಸ್ಕರ full road rush, Sindhanur road. Actually ಸಿಂಧನೂರಲ್ಲಿ ನಾವು ಊಟ ಮಾಡಿದ್ದು, ಇವಾಗ ಟಿಫಿನ್ ಮಾಡಿದ್ದು. ಕಾರ್ ಇಲ್ಲಿದೆ ಇವಾಗ, ಅಲ್ಲಿಂದ ಇಲ್ಲಿಗೆ ನಡ್ಸ್ಕೊಂಡು ಬಂದ್ವಿ ನಮ್ಮ ತಮ್ಮ. ನಾವು ಲಾಸ್ಟ್ ಹತ್ತಾರು ಬೇಗ ಹತ್ಬೇಕು, ಬರ್ರಿ.
ಅಲ್ಲಿಂದ ಮತ್ತೆ ನಾವು journey ಯನ್ನು ಕಂಟಿನ್ಯೂ ಮಾಡಿದ್ವಿ. ಇಲ್ಲಿ ಕೆಲವೊಂದು ಕಡೆ ಈ ರೀತಿ ಮಂಗಳಮುಖಿಯರು ಬರ್ತಾ ಇರ್ತಾರೆ. journey ಮಾಡುವಾಗ ಅವರು ಎದುರುಗಡೆ ಬರಬೇಕು ಅಂತ ಹೇಳ್ತಾರೆ. ಅವ್ರು ಬರೋದು ತುಂಬ ಒಳ್ಳೆಯದು ಅಂತ, ಶುಭ ಸಂಕೇತ ಅಂತ ಹೇಳ್ತಾರೆ. ಸಿಂಧನೂರಿಂದ ನೆಕ್ಸ್ಟು ನಾವು ಬಂದಿದ್ದು ಇನ್ನೂ ನಮ್ಮ ಮನೆ ದೇವರ ದರ್ಶನಕ್ಕೆ. ಹೋಗ್ತಾ ದಾರಿನಲ್ಲೇ ನಮಗೆ ಮನೆ ದೇವರ ಊರು ಸಿಗೋದು. ಅದಕ್ಕೋಸ್ಕರ ಫಸ್ಟು ನಾವು ಮನೆ ದೇವ್ರ ದರ್ಶನ ಮಾಡಿಕೊಂಡು ಹೋಗೋದು ಇನ್ನೂ ಕೂಡ ಒಳ್ಳೆಯದು ಅಂತ ಅಂದ್ಕೊಂಡು ಫಸ್ಟು ನಾವು ನಮ್ಮ ಮನೆ ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ಬನ್ನಿ ನೋಡಿ.
ಇದನ್ನ ಹಾಕಿಬಿಡ್ರಿ ರಾಜಕ್ಕ.
ಒಂದು ಕಾಲಿಟ್ಟ ಚಟ್ ಅಂತ ಹಂಗಂತದ.
ನಡ್ರಿ.
ಅದಕ್ಕಂತ ನಾನು ಅದೇ ಚಟ್ ಅಂತ.
ಸೊ ನಾವು ಇವಾಗ ಫಸ್ಟು ಸುಗ್ರೇಶ್ವರಕ್ಕೆ ಬಂದಿದ್ದೀವಿ. ದರ್ಶನ, ನಮ್ಮ ಮನೆ ದೇವ್ರ ದರ್ಶನ ಮಾಡಿಕೊಂಡು ಈಗ ಹೊರಡ್ತೀವಿ. ನಡ್ರಿ ಸುಗ್ರೇಶ್ವರ.
ನನ್ನ ಮೊಬೈಲ್.
ಇಲ್ಲೇ ಇರ್ಲಿ ಹೇಳ. ಲೇಟ್ ಆಗಲ್ಲ, ಅದಕ್ಕೆ ಭಾಳ ಹೊತ್ತು ಮಾಡೋದು ಬೇಡ. ಹೋಗಿ ಬಾ, ಹೋಗಿ ಬಂದು ದರ್ಶನಕ್ಕೆ ಬಾ ಸೀದಾ. ನಮ್ಮ ಸಾತು ಫಸ್ಟ್ ಬಂದ ಕೂಡಲೇ ಗಣಪನ ತೋರಿಸ್ತಾನ. ಹ್ಞೂ, ತಂದ್ಬಿಡ್ರಿ. ಗಣಪ ಗಣಪ ನಮ್ಮ ಧೃತಿಗೆ ತೋರಿಸ್ಬೇಕು. ಧೃತಿ ಇದ ಫಸ್ಟ್ ಬಂದಾಳ, ಅದಕ್ಕೆ ಧೃತಿಗೆ ತೋರ್ಸಕ ಸಾತಣ್ಣ ಫಸ್ಟ್. ಕಾಲ್ ತಕೋಬೇಕು ಬರ್ರಮ್ಮ, ಕಾಲ್ ತಕೊಂಡ್ ಹೋಗಂಬ್ರಿ. ತರಕ್ ಹೋಗಂಬ. ಹ್ಞೂ, ಹೋಗಿ ಮುಟ್ಟಿ ನಮಸ್ಕಾರ ಮಾಡ್ಬಾ ಹೋಗು. ಹ್ಞೂ, ಹೋಗು. ಚೋಟಿ ಈ ಕಡೆ ಒಳ್ಳು, ಈ ಕಡೆ ತಿರ್ಗು ಧೃತಿ. ಅಯ್ಯಯ್ಯಯ್ಯಯ್ಯ.
ನೀವು ಓಡು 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 ಸಮ ಸಮ ನೀನು ಓಡು ನಿಂತ ಅಣ್ಣನ ಬಗಲ ನಿಂತ ನೀನು ಓಡ ಸಮ.
ಅಲ್ಲಿ ನೋಡಲ್ಲಿ, ಕೈಗೆ ನೋಡಲ್ಲಿ ಕೈಗೆ. ಹ್ಞೂ, ಕಾಲು ತಗೊಂಬ ಅಷ್ಟು.
ಅಂತ ಐತೆ ನೋಡು.
ಇಲ್ಲೇದೋ ನಳ. ಹ್ಞೂ, ಬರ್ರಮ್ಮ ಚಿನ್ನಿ ಬರ್ರಿ. ಸಮ್ಮ ಏನದು ಬಾ. ಏ ಅಲ್ಲಿಡು, ಅಲ್ಲಿಡು, ವಿಭೂತಿ ಅದು ಇಲ್ಲಿಡು. ಬಾಮ್ಮ.
ಸಮ ಕಾಲು ತೊಳ್ಕೊಬೇಕು. ಹೌದಾ?
ಧ್ಯಾನ ಕುಂತನ್ನ ಶಿವ. ಸುಗ್ರಪ್ಪ ಪರಮಾತ್ಮನಿಂದ ಸುಗ್ರಪ್ಪ. ಇಲ್ಲೇ ಚನ್ನವೀರೇಶ್ವರ, ಶ್ರೀ ಚನ್ನವೀರೇಶ್ವರ. ಇಲ್ಲೇ ಸುಗ್ರಪ್ಪ. ದೊಡ್ಡಪ್ಪ ಒಳಗೊಂಬ.
ಎಲ್ಲರಿಗ ನೀ ಹಚ್ಚಿಗೆ, ಎಲ್ಲರಿಗೂ ಕೊಡು. ಹಂಗೆಲ್ಲ ಮಾಡಬಾರ್ದು. ನೀ ಹಚ್ಚಿಗೆ.
ಮಾಡಿದ್ರಲ್ಲ, ಅವ್ರು ಏನ್ ಮಾಡ್ಯಾರ?
ಪಾಪನ ಇದು ಮಾಡು. ಒಳಗಡೆ ಹೋಗಿ, ಒಳಗೆ ಹೋಗೋಣ ಬರ್ರಿ. ಓಮ ಬಾ ಬಾ.
ಬಾ, ಇಲ್ಲ ಐತಿ ಬಾ ವಿಭೂತಿ.
ಮುಂದಕ್ಕೆ ಬರೋದಿಲ್ಲ. ಮುಂದಕ್ಕೆ ಇಲ್ಲ, ಇವ್ರು ಆಯ್ತು, ಅಲ್ಲಿ ಹೋದ್ರೆ ಬಿಡೋಣ, ಮುಗೀತು. ಜಲ್ದಿನೇ ಮುಗೀತು. ನೆಕ್ಸ್ಟ್ ಬಜಾರ್ ಬೇರೆ ಐತೆ.
ನಡ್ರಿ. ಏ ಬಾ ಸಮ್ಮ.
ಮಾತಾಡ್ತಾನೆ ಕೆವಿಟಿಗೆ ಐತಲ್ಲ ಒಟ್ಟಲ್ಲ SY.
ತಡಿ, ಅವ್ರು ಬರ್ತಾರೆ. ಹ್ಞೂ ರೀ, ಇಲ್ಲೇ ಇಲ್ಲೇ ಬರ್ರಿ. ಸಾಕು ಸಮ್ಮು.
ಇಲ್ಲ, ನಾನು ಈಗ ಅವರು
ಸಮ್ಮು ಬರ್ರಿ ಮಾ, ಇಲ್ಲಿ ಒಳಗೆ ಬರ್ರಿ.
ಈವ್ನಿಂಗ್ ಟೈಮ್ 7 o'clock ಮೇಲೆ ಸ್ವಲ್ಪ ಇದಿರ್ತಾರ. ನಾನು ಮಾತಾಡ್ತೀನಿ.
ಅಷ್ಟೇ ಮಾಡಿ, ಅಷ್ಟೇ ಮಾಡಿ. ಸಾಯಂಕಾಲ ಮಾಡ್ತೀನಿ. ಹಂಗೇನಾರು ಫೋನ್ ಮಾಡ್ತಾಳ, ಮಾತಾಡೋಣ. ಸರಿ, ನಮಸ್ಕಾರ.
ಸೊ ನಮ್ಮನೆ ದೇವ್ರಿಗೆ ಯಾರು ಅಂತ ನನ್ನ ವ್ಯೂವರ್ಸ್ ಎಲ್ರಿಗೂ ಗೊತ್ತೇ ಇರುತ್ತೆ. ನಮ್ಮ ದೇವಸೂಗೂರಿನ ಸೂಗೂರೇಶ್ವರ ಸ್ವಾಮಿ ಅವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆರಾಮಾಗಿ ಎಲ್ಲರೂ ಕುತ್ಕೊಂಡು ದರ್ಶನ ಮಾಡ್ಕೊಂಡ್ವಿ. ಅದಾಗಿದ ನಂತರ ಮಂಗಳಾರತಿ ಕೂಡ ಮಾಡಿಸ್ಕೊಂಡು ಆಶೀರ್ವಾದ ಪಡ್ಕೊಂಡು ಮುಂದೆ ಹೋಗಬೇಕು ಅಂತ.
ಮೆಲ್ಲಕ್ಕೆ ರಾಜಕ್ಕ. ಇಲ್ಲೇ ಐತ್ರಿ ಪ್ರಸಾದ.
ಮಂಗಳಾರತಿನೂ ಆಯಿತು, ದೇವರ ಆಶೀರ್ವಾದನೂ ಪಡೆದುಕೊಂಡು ಮತ್ತೆ ಮುಂದೆ ನಾವು ಹೊರಡಬೇಕು ಅನ್ನೋಷ್ಟರಲ್ಲಿ ಪ್ರಸಾದ ಕೂಡ ಇದೆ, ತೆಗೆದುಕೊಂಡು ಹೋಗಿ ಅಂತ ಹೇಳಿದರು. ಸೊ ಸ್ವಲ್ಪ ಹೊತ್ತಿನ ಮುಂಚೆನೇ ನಾವು ಟಿಫಿನ್ ಮಾಡ್ಕೊಂಡಿರೋದ್ರಿಂದ ಅಲ್ಲಿ ಕೂತ್ಕೊಂಡು ಊಟ ಮಾಡಲಿಕ್ಕೆ ಅಷ್ಟೊಂದು ಯಾರಿಗೂ ಹಸಿವಿರಲಿಲ್ಲ. ಹಾಗಾಗಿ ಸ್ವಲ್ಪ ಪ್ರಸಾದ ಬೇಡ ಅನ್ನಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿಂದ ಸ್ವಲ್ಪ ತೊಗೊಂಡು ಮುಂದೆ ನಾವು ಎಲ್ಲಾದರೂ ಊಟ ಮಾಡುವಾಗ ಅದ್ರ ಜೊತೆ ಕೂಡ ಊಟ ಮಾಡ್ಕೋಬೋದು ಅಂತೇಳಿ ಸ್ವಲ್ಪ ಪ್ರಸಾದ ಇಸ್ಕೊಂಡ್ವಿ. ಇನ್ನು ಕಾಯಿ ಎಲ್ಲ ಹೊಡೆಸ್ಕೊಂಡು ಹೂವಿನ ಹಾರ ಕೂಡ ಕೊಟ್ಟರು, ನಾವು ನಮ್ಮ ಕಾರ್ಗೆ ಹಾಕ್ಕೊಳ್ಳಿಕ್ಕೆ ದೇವರ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನಾವು ಇವಾಗ ಮುಂದೆ ಹೊರಡ್ತಾ ಇರೋದು ನಮ್ಮ ಕರ್ನಾಟಕ ಬಿಟ್ಟು ಬೇರೆ ಕಡೆ. ಸೊ ಹಾಗಿದ್ದರೆ ಎಲ್ಲಿ ಅಂತ ನೋಡಿ. ಸೊ ಇದು ನಮ್ಮ ಸೂಗೂರೇಶ್ವರ ಕಡೆಯಿಂದ ನಾವು ನಮ್ಮ ಹೊಳೆ ಬರುತ್ತೆ, ಅಲ್ಲೊಂದು ಕೃಷ್ಣಾ ನದಿ ಅಂತ ಅನಿಸುತ್ತೆ ಇದು. ಅಲ್ಲಿ ಹೊಳೆಗೆ ಪ್ರತಿ ಸರಿ ಹೋಗ್ತಾ ಇದ್ವಿ. ಅಲ್ಲಿಂದ ಆ ಹೊಳೆ ಇಂದ ಇಲ್ಲಿ ಹೊರ್ಗಡೆ ನೋಡ್ತಾ ಇದ್ವಿ ನಾವು ಈ ಒಂದು ಬ್ರಿಡ್ಜ್ ಎಲ್ಲ ಕಾಣಿಸೋದು. ಬಟ್ ಈ ಬ್ರಿಡ್ಜ್ ಮೇಲೆ ನಾವು ಹೋಗೇ ಇರಲಿಲ್ಲ. ಯಾವಾಗಲೂ ಹೇಳ್ತಾ ಇದ್ರು ಅದು ಆಂಧ್ರ ಪ್ರದೇಶದ ಬಾರ್ಡ್ರು, ಅಲ್ಲಿಂದ ಈಗ ನೆಕ್ಸ್ಟ್ ಕಂಟಿನ್ಯೂ ಆಗೋದು ಅಂತ ಹೇಳ್ಬಿಟ್ಟು ನೋಡಿರಲಿಲ್ಲ. ಅದೊಂದು ಸ್ವಲ್ಪ ನೋಡಿಕೊಂಡು ಮತ್ತೆ ನೆಕ್ಸ್ಟ್ ಮುಂದೆ ಬಂದು ಸ್ವಲ್ಪ ಹೊತ್ತಾಯಿತು, ಈವ್ನಿಂಗ್ ಎಲ್ಲ ಆಗ್ಲಿಕ್ಕೆ ಬಂತು. ಟಿಫಿನ್ ಎಲ್ಲ ಮಾಡಿ ತುಂಬ ಹೊತ್ತು ಕೂಡ ಆಗಿತ್ತು. ಅದಕ್ಕೆ ಮತ್ತೆ ಮುಂದೆ ಎಲ್ಲೂ ಕೂಡ ಊಟ ಸಿಗಲ್ಲ ಅಂತ ಹೇಳ್ಬಿಟ್ಟು ಮನೆಯಿಂದನೇ ಸ್ವಲ್ಪ ರೊಟ್ಟಿ, ಚಪಾತಿ, ಅನ್ನ, ಗಟ್ಟಿಬೇಳೆ, ಎಣ್ಣೆಗಾಯಿ ಪಲ್ಯ, ಪುಡಿ ಮೊಸರು ಎಲ್ಲ ಮಾಡ್ಕೊಂಡು ಬಂದಿತ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಫಸ್ಟು ಒಂದು ಸ್ವಲ್ಪ ಊಟ ಮಾಡ್ಕೊಂಬಿಡೋಣ, ನೈಟು ಕತ್ಲಾದಂಗೆಲ್ಲ ಮುಂದೆ ಎಲ್ಲ ಏನು ಸಿಗುತ್ತೋ ಏನು ಬಿಡುತ್ತೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಇಲ್ಲೇ ಕೂತ್ಕೊಂಡು ಸ್ವಲ್ಪ ಊಟ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿಂದ ನೆಕ್ಸ್ಟು ಘಾಟ್ ಸೆಕ್ಷನ್ ಎಲ್ಲ ಬರುತ್ತೆ. ಜೊತೆಗೆ ಡ್ರೈವ್ ಮಾಡೋದು ಕೂಡ ತುಂಬ ಲೇಟ್ ಮಾಡಿದಾಗೆಲ್ಲ ಡ್ರೈವ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಅದರಲ್ಲೂ ಕೂಡ ಕಾರ್ ಡ್ರೈವ್ ಮಾಡ್ತಾ ಇರೋದು ಇವಾಗ ನಮ್ಮ ತಮ್ಮ ಒಬ್ಬನೇ. ಇದು longjourney ಆಗಿರೋದ್ರಿಂದ ನಮ್ಮ ಯಜಮಾನ್ರಿಗೂ ಕೂಡ ಅಷ್ಟೊಂದು ಆಗೋದಿಲ್ಲ. ಅದರಲ್ಲೂ ಕೂಡ ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ದೀವಿ ಅಂದರೆ ರೂಲ್ಸ್ ಎಲ್ಲ ಸರಿಯಾಗಿ ಗೊತ್ತಿರಬೇಕು. ಇಲ್ಲೇ ಹತ್ರದಲ್ಲಿ ಅಂದಿದ್ದರೆ ಏನೋ ಹೇಗೋ ನಮ್ಮ ಮನೆಯವರು ಮ್ಯಾನೇಜ್ ಮಾಡ್ಕೊಳ್ತಾ ಇದ್ರು, ಅದಕ್ಕೋಸ್ಕರ.
ಹಾಡ್ರಮ್ಮ.
ಕೋಟಿ ಹೊಲದ ಮರಿ.
ಕೋಟಿ ದೇವತೆ ಹಾಡು ಸಮ್ಮು. ಹಾಡ್ರಪ್ಪ, ಯಾವ್ದು ಸಾಂಗ್ ಸತ್ತು?
ಕೋಟಿ ದೇವರೇ.
ಹಾಂ, ಕೋಟಿ ದೇವರ ಹಾಡು.
ಕೋಟಿ ದೇವರೇ ಎದುರಿದ್ದರು ನಿನ್ನಂತೆ ಯಾರು ಕಾಳರು, ಕೋಟಿ ಸಂಪದ್ಯಗಳಿದ್ದರು ನೀನಿಡು ಪ್ರೀತಿಗೆ ಸಾಕು ನಮ್ಮ ಈ ಜೀವವೇ ನೋಡಿಬಿಟ್ಟರು ನಿನ್ನೆ ತ್ಯಾಗಕ್ಕೆ ಸರಿ ಹೋಗುವುದು ಇಷ್ಟೇ ಬರುತ್ತಾ.
ಹಾಂ, ನೆಕ್ಸ್ಟ್ ಬೇರೆ ಯಾರು ಆಡೋದು ಈಗ? ಸಮುದ? ಹಾಂ, ಸಮು ಕೈ ಐತಿ ತಡಿ. ಯಾವ್ದು ಹಾಡು?
ಜೋರಾಡು, ಕೇಳಿಸಲ್ಲ ಅದ್ರೊಳಗ.
ಹಾಂ, ಪುಸಿಕ್ಯಾಟ್ ಪುಸಿಕ್ಯಾಟ್. ಅಷ್ಟೇ? ಪುಸಿಕ್ಯಾಟ ಪುಸಿಕ್ಯಾಟ್ ಅಷ್ಟೇ.
ನೀನ್ I love colours ಹೇಳು.
ಸತ್ತು ಕೈ ತೆಗಿಯಮ್ಮ. Very good. Next next ಯಾವ್ದು? ಸಾತಂದು ನೆಕ್ಸ್ಟ್ ಈಗ ಸತ್ ಯಾವ್ದು? ನಿಂದ ಪುಸಿಕ್ಯಾಟ್ ಮುಗ್ದೈತಿ ತಡಿ. ಅಲ್ಲಮ್ಮ, ಅದು ಮುಗ್ದೈತಿ, ಬೇರೆ ನೆನಪು ಮಾಡ್ಕೆ ಅಷ್ಟೇ ಸಾತ್ ಒಂದು ಮುಗಿಸ್ತಾನೆ.
ಬಟರ್ಫ್ಲೈ ಬಟರ್ಫ್ಲೈ.
ಹೇಳ.
ಅನಕ್ಕೆ ದಾನೆ ಲಾಲ್ ಲಾಲ್ ಆಮ್ ಕತೆ ಚಿಂಟು ಲಾಲ್ इमली के कटी मीठे बेर ईख के केतल बुस्का शेर. ಉಲ್ಲು ಕೆ ಅದು ಬರಲ್ಲ.
ಅಷ್ಟೇ. Next sum.
ನೀನು ಹೇಳು.
ಬಂದ. ಎದ್ನಿಂದ್ರು.
ಎದ್ ನಿಂದ್ರಬೇಕು, ವಿಡಿಯೋ ಬರು.
ಕಂದ ಕಂತದ ಅಂದ ಬಂದ್ ವೀರಭದ್ರ ಕೇಶವ ವೃತ್ತೇನ ಕೀಚಕೂಟ ಗರ್ವ ಬಾಂಧವ ನೀಲಕಂಠ ರುದ್ರ ಸರ್ವಲೋಕಲಾಶಕಂ ಕೃಪಾಕರಂ ಕಠೋರ ಕೃಷ್ಣ ಕೃಷ್ಣ ಕರ್ವನಾಶಕಂ ಮದಾಂತರುಂಡ ಚೇತ ಭಕ್ತರುಂಡ ಪೋಷಿತ.
ಶಿವಂ ಶಿವಂ ಶಿವಂ. ನೆಕ್ಸ್ಟ್ ಧೃತಿದು ಬಂತ.
ನೀನ್ ಆಡಮ್ಮ ನೀನು.
ಸರಸ್ವತಿ ಹೇಳಮ್ಮ.
ಬರಲ್ಲ.
ನೆಕ್ಸ್ಟ್ ಯಾವ್ದು ಬರುತ್ತೆ? ತಡಿ, ನೀ ಹಾಕಿದ್ ಹೋಗಿಲ್ಲಿ.
ಚಿನ್ನಿ, ಇದು ಬಟರ್ಫ್ಲೈ ಬಟರ್ಫ್ಲೈ.
ಆಮೇಲೆ ಎಲ್ಲರೂ ಚಂದ್ರನೇ ಆಡ್ಬೇಕು ನೋಡಿ, ಎಲ್ಲರಿಗೂ ಬರುತ್ತಲ್ಲ. ಹ್ಞೂ, ಆಯ್ತು, ನೆಕ್ಸ್ಟ್ ನೀ ಬಟರ್ಫ್ಲೈ ಆಡು, ಬಟರ್ಫ್ಲೈ ಆಡು.
Butterfly, butterfly, where going?
Out in a garden.
Out in the garden. ನನಗೆ teddy bear.
Dance.
Dancing, dancing.
Dancing, dancing.
ನಾವು ಟೆಡಿ ಬೇರ್ ಇಬ್ರು ಸೇರಿ ಹೇಳ್ರಿ, teddy bear, teddy bear.
Teddy bear, teddy bear, teddy bear, teddy bear,
ಎಲ್ಲಾರು ಹೇಳ್ರಿ. ಎದ್ ನಿಂತೇಳ ಸಮ್ಮ, ಎದ್ ನಿಂದ್ರ.
ತಿಂತಾರಲೇ ಯವ್ವ.
ಏನು ಬೇಕು ಅಂದ ಕೈ ಕಟ್ ಬಾಯಿ ಗುಂಡಾಡಿ ಗುಂಡ ಮದ್ವೆ ಮನೆಗೋದ, ಹತ್ತು ಲಾಡು ತಿಂದ, ಇನ್ನೂ ಬೇಕು ಅಂದ, ಅಮ್ಮ ಬೆಣ್ಣೆ ಕೊಟ್ರು.
ಅಪ್ಪ ದೊಣ್ಣೆ ತಂದ.
ಕೈ ಕಟ್ ಬಾಯಿ ಮುಚ್ಚ್. ಪಟ್ ಪಟ್ ಪಟ್.
ಸ್ಟಾಪ್ ಯಾವುದು?
ರೆಡ್.
ಗ್ರೀನ್ ಬಂದ್ರೆ ಏನ್ ಮಾಡ್ಬೇಕು?
ಗೋ ಗೋ.
ಆರೆಂಜ್ ಬಂದ್ರೆ ಏನ್ ಮಾಡ್ಬೇಕು?
ಗ್ರೀನ್ ಬಂದ್ರೆ ಗೋ, ಗ್ರೀನ್ ಬಂದ್ರೆ ಗೋ.
ಬಂದ್ರೆ ವೇಟ್.
journey ಕಂಪ್ಲೀಟ್ ಆಗಿ ಮುಗೀತು ನೈಟು. ಇದು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಕಂಪ್ಲೀಟು journey ಹೇಗಿತ್ತು ಅಂತ ಇಲ್ಲಿವರೆಗೂ ನೋಡಿದ್ದೀರಾ. ಅದಾಗಿದ ನಂತರ ನೆಕ್ಸ್ಟು ನಾವು ರೀಚ್ ಆಗಿ ಮತ್ತು ಒಂದು ರೂಮ್ ಮಾಡಿಕೊಂಡು ಅಲ್ಲಿ ಸ್ಟೇ ಮಾಡಿದ್ವಿ. ಸೊ ಅಷ್ಟು ಈಸಿ ಕೆಲಸ ಅಲ್ಲ ಯಾವುದು ಕೂಡ. ಬೇರೆ ಕಡೆ ಬಂದಿದ್ದೀವಿ ಅಂತಂದರೆ ಎಲ್ಲದಕ್ಕೂ ಕೂಡ ನಮಗೆ ಬೇಕಿರೋ ಹಾಗೆ ಸಿಗಬೇಕು ಅಂದರೆ ಕಷ್ಟನೇ ಅಲ್ವಾ? ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇವತ್ತಿನ ನಮ್ಮ ಊರು ಏನು ರೂಮ್ ಹೇಗಿದೆ ನೋಡಿ. ಸೊ ಇದೇ ರೂಮಲ್ಲಿ ಹಾಗೆ ಸ್ವಲ್ಪ ಮಲಗಿ ರೆಸ್ಟ್ ಮಾಡಿಕೊಂಡು ಈಗ ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಅಕ್ಕ ತಾನು ಎದ್ಬಿಟ್ಟು ನನಗೂ ಕೂಡ ಬೇಗ ಬೇಗ ಒಬ್ಬರಿಂದ ಒಬ್ಬರು ನಾವು ಡ್ರೆಸ್ ಮಾಡಿಕೊಂಡು ಫ್ರೆಶಪ್ ಆಗಿ ರೆಡಿಯಾಗಿ ನಿಂತು ಬಿಡೋಣ, ನಾವು ಒಬ್ಬೊಬ್ಬರೇ ಎದ್ದು ಮತ್ತೆ ಇನ್ನೊಬ್ರನ್ನ ಇನ್ನೊಬ್ರನ್ನ ಎಬ್ಬಿಸಿ ಅವ್ರಿಗೂ ಕೂಡ ರೆಡಿ ಆಗ್ಲಿಕ್ಕೆ ಕೇಳೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಒಂದೇ ರೂಮ್ ಸಿಕ್ಕಿದ್ದು ನಮಗೆ, ತುಂಬ ಅಷ್ಟೊಂದು ರಶ್ ಇತ್ತು ವೀಕೆಂಡ್ ಆಗಿರೋದ್ರಿಂದ. ಜೊತೆಗೆ ವಾಶ್ರೂಮು ಬಾತ್ರೂಮು ಎಲ್ಲದಕ್ಕೂ ಕೂಡ ಎಲ್ಲರೂ ಒಂದೇ ಸರಿಗೆ ಎದ್ದು ನಿಂತರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರಾಗಿಯೇ ಮಾಡ್ಕೊಳ್ತಾ ಇದ್ವಿ. ನಮ್ಮ ಪುಟಾಣಿ ಪಾಪುಚಿ ಅದು ಕೂಡ ಆರಾಮಾಗಿ ನಿದ್ದೆ ಮಾಡ್ತು. ಸ್ವಲ್ಪ ಅವಳಿಗೆ ಫಸ್ಟ್ journey ಅಲ್ವಾ, ಇನ್ನೂ ಚಿಕ್ಕ ಪಾಪು ಇದ್ದಿದ್ದರಿಂದ ಅದಕ್ಕೋಸ್ಕರ ಅವಳು ಸ್ವಲ್ಪ ಕಷ್ಟ ಆಗಬಾರ್ದು ಅಂತ ಅಂದ್ಕೊಳ್ತಾ ಇದ್ವಿ. ಅವಳಿಗೂ ಕೂಡ ನೈಟ್ ಆಗ್ತಾ ಇದ್ದಾಗೆಲ್ಲ ಸ್ವಲ್ಪ ಅವಳಿಗೆ ಕಷ್ಟ ಆಯಿತು ಏನೋ, ತುಂಬ ಸ್ವಲ್ಪ ಸಫರ್ ಆಗ್ತಾಯಿದ್ಲು. ಅದಾಗಿದ ನಂತರ ಕೂಲಾದ್ಲು, ಆರಾಮಾಗಿ ಮಲಗಿದ್ದಾಳೆ ಅವಳು ಕೂಡ. ಸೊ ಇನ್ನು ರೂಮಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಇತ್ತು. ನಮಗೆ ಇನ್ನೂ ಒಂದು ರೂಮ್ ಆಗಿದ್ದರೆ ಚೆನ್ನಾಗಿ ಇನ್ನೂ ಒಂದು ಬೆಡ್ ಎಲ್ಲ ಸಿಕ್ಕಿರೋದು, ಆರಾಮಾಗಿ ಎಲ್ಲರೂ ಮೇಲ್ಗಡೆ ಮಲಗ್ತಿದ್ವಿ ಅಂತ ಅಂದ್ಕೊಂಡ್ವಿ. ಬಟ್ ಸಿಕ್ಕಲಿಲ್ಲ ಅನ್ಫಾರ್ಚುನೇಟ್ಲಿ, ಲಕ್ಕಿಲಿ ಇದೇ ಸಿಕ್ಕಿರೋದು ಅಂತ ಅನ್ಕೋಬೋದು. ಸೊ ಅಲ್ಲಿಂದ ನಾವು journey ಶುರು ಮಾಡ್ದಾಗಿಂದನೇ ನಮಗೆ ರೂಮ್ ಬೇಕು ಅಂತ ಬೇರೆಯವ್ರಿಗೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾಯಿದ್ವಿ. ಅದಕ್ಕಾಗಿ ನಮಗೋಸ್ಕರ ಇದೊಂದು ರೂಮ್ ಸಿಕ್ಕಿದ್ದು. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಇನ್ನು ಇದರ ಕಂಟಿನ್ಯೂ ವ್ಲಾಗ್ ಬಂದುಬಿಟ್ಟು ನೆಕ್ಸ್ಟು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಕೂಡ ಸ್ಟೇ ಟ್ಯೂನಿಂಗ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching, bye bye.